ಎಲ್ಲರಿಗೂ, ತುಮಕೂರು ಸಾರ್ವಜನಿಕರಿಗೂ ಮತ್ತು ಇಡೀ ಕರ್ನಾಟಕ ರಾಜ್ಯದ ಜನರಿಗೂ ಆ, ಗೌರಿ ಹಬ್ಬದ ಶುಭಾಶಯಗಳು. ಸೊ ನಮಗೆ ಇಪ್ಪತ್ತೇಳನೇ ತಾರೀಕಿನ ಗಣೇಶ ಚತುರ್ಥಿ ಮತ್ತು ಐದನೇ ತಾರೀಕಿನ ಈದ್ ಮಿಲಾದ್. ಅಂದು ಈ ಗಣೇಶ ಚತುರ್ಥಿ ದಿನ ಏನು ನಾವು ಗಣೇಶಗಳು ಕುಂಡಿಸ್ತಾ ಇದ್ದೀವಿ, ಅದು ವಿಸರ್ಜನೆ ಕಾರ್ಯಕ್ರಮಗಳು ಇವೆಲ್ಲ ಆ, ಮುಂದಿನ ದಿನಗಳಲ್ಲಿ ಬರ್ತಾ ಇದ್ದಾವೆ. ಅದರ ಆ, ಅದರ ಸಲುವಾಗಿ ನಾವು ಆ, ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ ಸಾರ್ವಜನಿಕರಿಗೆ. ಈಗಾಗಲೇ ಪೀಸ್ ಕಮಿಟಿ ಮೀಟಿಂಗ್ಸ್ ಮತ್ತು ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಮೀಟಿಂಗ್ಸ್ ಮತ್ತು ಈ ಫ್ಲೆಕ್ಸೀಸು, ಪ್ರಿಂಟರ್ಸು ಮತ್ತು ಈ ಸೌಂಡ್ ಸ್ಪೀಕರ್ಸ್ ಅಳವಡಿಸುವ ಆಗ್ತಾ ಇರುವಂಥ ಶಾಪ್ಗಳವ್ರ ಜೊತೆ ಈಗಾಗಲೇ ಭೇಟಿ ನೀಡಿ ಅವರಿಗೆ ಏನು ಇನ್ಸ್ಟ್ರಕ್ಷನ್ಸ್ ಕೊಡಬೇಕು ಅದೆಲ್ಲ ಕೊಡಲಾಗಿದೆ. ಸೊ ಈ ಡೀಟೇಲ್ಸ್ ಬಗ್ಗೆ ನಿಮಗೆ ಹೇಳಬೇಕಾಗಿದ್ದರೆ, ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಏಳ್ನೂರ ತೊಂಬತ್ತಾರು ಗಣೇಶಗಳು ಇಡ್ತಾ ಇದ್ದಾರೆ ಈ ವರ್ಷ. ಇದು ಸದ್ಯಕ್ಕೆ ನಮ್ಮ ಹತ್ರ ಇರುವ ಮಾಹಿತಿ. ಆ, ಇವತ್ತು ಸಾಯಂಕಾಲ ಒಳಗಡೆ ಇನ್ನೂ ಹೆಚ್ಚು ಏನಾದರೂ ಇಟ್ಟರೆ ಅದನ್ನು ಸಹ ನಾವೆಲ್ಲ ರಿಜಿಸ್ಟ್ರೇಷನ್ ಮಾಡಿಸಿ ಅವರಿಂದ ಅವರಿಗೆ ನಾವು ಆ, ತಿಳುವಳಿಕೆಗಳು ನೀಡ ನೀಡಲಾಗುತ್ತೆ. ಆ್ಯಂಡ್ ಇನ್ನೊಂದು, ನಮ್ಮ ಪೊಲೀಸ್ ಕಡೆಯಿಂದ ಮುಖ್ಯವಾಗಿ ಈ ಸತಿ ನಾವು ಮಾಡ್ತಾ ಇರೋದೇನೆಂದರೆ, ಪ್ರತಿಯೊಬ್ಬ ಪ್ರತಿಯೊಂದು ಗಣೇಶಕ್ಕೆ ಆ, ಒಬ್ಬ ಕಾನ್ಸ್ಟೇಬಲ್ನು ನೇಮಕ ಮಾಡಲಾಗುತ್ತೆ. ಆ, ಮುಖ್ಯವಾಗಿ ಆ, ಅವರು ಗಣೇಶ ಇಟ್ಟಿರೋ ದಿನದಿಂದ ಮಧ್ಯದಲ್ಲಿ ನಡೆಯಿರುವ ಕಾರ್ಯ ಕಾರ್ಯಕ್ರಮಗಳು ಮತ್ತು ವಿಸರ್ಜನಾ ದಿನ ಆ, ಏನೇನು ನಡೆಯಬೇಕು ಇದೆಲ್ಲ ಆ, ಅವರು ನೋಡ್ಕೊಳ್ತಾರೆ. ಆ್ಯಂಡ್ ಯಾವುದೇ ಗಣೇಶ ಆ, ಒ- ಒಂಟಿಯಾಗಿ ಹೋಗಂಗಿಲ್ಲ. ಸೊ ಪ್ರತಿಯೊಂದು ಗಣೇಶ ಪೊಲೀಸರ ಸೂಪರ್ವಿಷನಲ್ಲೇ ಹೋಗಲೇಬೇಕು ಅಂತ ನಾವೆಲ್ಲ ನಮ್ಮ ತಿಳುವಳಿಕೆ ನಮ್ಮ ಪೊಲೀಸ್ ಫೋರ್ಸ್ಗೇನು ಸಾರ್ವಜನಿಕರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ. ಮುಖ್ಯವಾಗಿ ನಮಗೆ ಮೂರನೇ ದಿನ ಹೆಚ್ಚು ಆ, ವಿಸರ್ಜನೆಗಳಿದ್ದಾವೆ, ಸಿಕ್ಸ್ ನೈಂಟಿ ಸೆವೆನ್. ಐದನೇ ದಿನ ಸಿಕ್ಸ್ ಸೆವೆಂಟಿ ನೈನ್ ಆ್ಯಂಡ್ ಒಂಬತ್ತನೇ ದಿನ ತ್ರೀ ಸಿಕ್ಸ್ಟಿ ಫೈವ್ ಇಮರ್ಷನ್ಸ್ ಇದ್ದಾವೆ. ಇವು ಮುಖ್ಯವಾಗಿ ನಮಗೆ ಆಗ್ಬೋದು. ಆ್ಯಂಡ್ ಹತ್ತನೇ ದಿನ ಏನು ಈದ್ ಹಬ್ಬ ಇದೆ, ಆ ದಿನ ಆ, ಗಣೇಶಗಳು ಯಾವುದು ವಿಸರ್ಜನೆ ಆಗ್ತಾ ಇಲ್ಲ ಅಂತ ನಮಗೆ ಇರುವ ಮಾಹಿತಿ. ಸೊ ಅದನ್ನೇ ಅದರ ಪ್ರಕಾರನೇ ನಾವು ಅರೇಂಜ್ ಬಂದೋಬಸ್ತ್ ಅರೇಂಜ್ಮೆಂಟ್ಸು ಮಾಡಲಾಗ್ತಾ ಇದೆ. ಆ, ಈ ಸಾರ್ವಜನಿಕ sir especially print printers and flexies ಅವ್ರ ಜೊತೆನೂ ಮೀಟಿಂಗ್ ಮಾಡಲಾಗಿದೆ. ಅವರು ಏನೇ ಫ್ಲೆಕ್ಸಿ ಕಂಟೆಂಟ್ ಪ್ರಿಂಟ್ ಮಾಡುವಾಗಲೂ ಸಹ ಪರ್ಮಿಷನ್ ತೊಗೊಂಡು, ಆರ್ಗನೈಸರ್ ಪರ್ಮಿಷನ್ ತೊಗೊಂಡು, ಕ ಲೋಕಲ್ ಬಾಡಿಯಿಂದ ಅಥವಾ ಕಾರ್ಪೊರೇಷನಿಂದ ಇಲ್ಲಾಂದರೆ ಗ್ರಾಮ ಪಂಚಾಯತಿಂದ ಪರ್ಮಿಷನ್ ತೊಗೊಂಡು ಹಾಕಬೇಕಾಗುತ್ತೆ. ಅದರಲ್ಲಿ ಹಾಕ್ತಾ ಇರುವ ಕಂಟೆಂಟ್ ಸಹ ಆ, ಒಂದು ಸಾರಿ ಆ, ಪೊಲೀಸರು ಮತ್ತು ಲೋಕಲ್ ಬಾಡಿಯಿಂದ ಅಪ್ರೂವ್ ಮಾಡಿಸ್ಕೊಂಡು ಅವರು ಹಾಕೋಬೇಕಾಗುತ್ತೆ. ಆ್ಯಂಡ್ ಡಿ ಜೆ ವಿಚಾರವಾಗಿ ಈಗಾಗಲೇ ಮಾನ್ಯ ಆ, ಉಚ್ಚ ನ್ಯಾಯಾಲಯ ಮತ್ತು ಆ, ನಮ್ಮ ಹೈಕೋರ್ಟ್ಸ್ ಆ್ಯಂಡ್ ಸುಪ್ರೀಂ ಕೋರ್ಟ್ಸ್ ಎರಡು ಕಡೆಯಿಂದ ಡೈರೆಕ್ಷನ್ಸ್ ಬಂದಿದ್ದಾವೆ, ಯಾವುದೇ ಕಾರಣಕ್ಕೆ ಡಿ ಜೆಸ್ನ ಅಲೋ ಮಾಡಬಾರದು ಅಂತ. ಸೊ ಅದು ಅದು ಆ ಡೈರೆಕ್ಷನ್ಸ್ ಹಿನ್ನೆಲೆಯಲ್ಲೇ ನಾವು ಯಾವುದೇ ಡಿ ಜೆಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಯಾರಾದರೂ ಹಾಕಿದರೆ ಅವ್ರ ಮೇಲೆ ಇಮ್ಮಿಡಿಯೇಟ್ ಆಗಿ ಎಫ್ ಐ ಆರ್ ಮಾಡಲಾಗುತ್ತೆ ಆ್ಯಂಡ್ ಆ ಪರ್ಟಿಕ್ಯುಲರ್ ಡಿ ಜೆ ಸಿಸ್ಟಮ್ಸ್ ಏನಿದ್ದಾವೆ ಅವು ಸೀಸ್ ಮಾಡಲಾಗುತ್ತೆ. ಸೊ ಈಗಾಗಲೇ ಮೊನ್ನೆ ರೀಸೆಂಟ್ಲಿ ಮತ್ತೊಂದು ಹೈಕೋರ್ಟ್ ಆದೇಶ ಬಂದಿದೆ ನಮಗೆ. ಬ್ಯಾಂಗ್ಳೂರಲ್ಲಿ ಒಬ್ಬ ಒಬ್ಬರು ಹೈಕೋರ್ಟಿಗೆ ಅದು ಬ್ಲಾ ಬ್ಯಾನ್ ತೆರವುಗೊಳಿಸಬೇಕು ಅಂತ ಪಿಟಿಷನ್ ಹಾಕುವಾಗ ಯಾವುದೇ ಕಾರಣಕ್ಕೆ ತೆರವುಗೊಳಿಸಲ್ಲ, ಡಿ ಜೆ ಬ್ಯಾನ್ ಅಂತ ಮಾನ್ಯ ಉಚ್ಚ ನ್ಯಾಯಾಲಯದಿಂದನೂ ಸಹ ಮತ್ತೊಂದು ಆದೇಶ ಹೊರಡಿಸಿದೆ. ಸೊ ಆ ಆದೇಶ ಪ್ರಕಾರನೇ ನಾವು ಡಿ ಜೆ ಯಾವ ಕಾರಣಕ್ಕೂ ಬಿಡ್ತಾ ಇಲ್ಲ. ಸೊ ಆಗಿರೋದ್ರಿಂದ ಯಾರೇ ಆಗಲಿ ಡಿ ಜೆಯನ್ನು ಬಳಸಬಾರದು.
ಆ ಟೈಮಿಂಗ್ಸ್ ಮೀರಿದ್ರೆ.
ಗಣೇಶ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಒಳಗಡೆ ಅವರು ಅವರವರ ಕಾರ್ಯಕ್ರಮಗಳು ಮುಗಿಸ್ಕೋಬೇಕು. ಎಸ್ಪೆಷಲಿ ಈ ಸ್ಪೀಕರ್ಸ್ ಬಳಕೆನೂ ಸಹ ಏನು ಅವರು ಡೆಸಿಬಲ್ ಒಳಗಡೆ ಅವರು ಸಣ್ಣ ಪುಟ್ಟದೇನಾದರೂ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಏನು ಯೂಸ್ ಮಾಡ್ತಾರೆ ಅದನ್ನು ಸಹ ಸಿಕ್ಸ್ ಟು ಟೆನ್ ಒಳಗಡೆ ಮಾಡ್ಕೋಬೇಕು. ಆ್ಯಂಡ್ ಈ ಕೆಲ ಎಲ್ಲ ಕಡೆ ಜಿಲ್ಲಾಡಳಿತದಿಂದ ಕಲ್ಯಾಣಿಗಳು ಮಾಡಲಾಗಿದೆ. ಅದರಲ್ಲಿ ಮಾತ್ರನೇ ಇಮರ್ಷನ್ ಮಾಡಬೇಕು. ಇವರು ತೊಗೊಂಡು ಹೋಗಿ ಕೆರೆಗಳಲ್ಲಿ, ನಾಲೆಗಳಲ್ಲಿ, ಕುಡಿಯೋ ನೀರು, ಈ ವ್ಯವಸಾಯಕ್ಕೆ ಬಳಸುವಂಥ ನೀರುಗಳಲ್ಲಿ ಗಣೇಶಗಳನ್ನ ಇಮ್ ವಿಸರ್ಜನೆ ಮಾಡಬಾರದು. ಪ್ರತಿಯೊಂದು ಈಗ ತುಮಕೂರು ಕಾರ್ಪೊರೇಷನ್ ಲಿಮಿಟ್ಸ್ನಲ್ಲಿ ಒಂದು ಎಂಟು ನಾಲ್ಕು ಕಡೆ ಕಲ್ಯಾಣಿಗಳಿದ್ದಾವೆ. ಆ್ಯಂಡ್ ಕೆರೆಗಳಲ್ಲಿ ನೇಮಕ ಮಾಡಲಾಗಿರುವ ಕೆರೆಗಳಲ್ಲಿ ಇಮರ್ಷನ್ ಮಾಡಬೇಕು. ಸುಮಾರು ಒಂದು ಹತ್ತು ಕಡೆ ಇವರು ಕಾರ್ಪೊರೇಷನ್ ಅವರು ಸಣ್ಣ ಸಣ್ಣ ಕೆ ಕಲ್ಯಾಣಿಗಳು ರೆಡಿ ಮಾಡಿದ್ದಾರೆ, ಅಲ್ಲಿ ಇವರು ಇಮರ್ಷನ್ ಮಾಡಬೇಕು. ಅದೇ ಥರ ಬೇರೆ ಬೇರೆ ತಾಲೂಕುಗಳನ್ನು ಸಹ ಪರ್ಟಿಕ್ಯುಲರ್ ಗುರುತಿಸಿರೋ ಜಾಗಗಳಲ್ಲಿ ಮಾತ್ರನೇ ಇದು ಇಮರ್ಷನ್ ಮಾಡಬೇಕಾಗುತ್ತೆ.
ಸರಿ, ಹಳ್ಳಿ ಹಳ್ಳಿಗಳ ಕಡೆಯಲ್ಲೂ ಇದೇ ರೀತಿ ಏನೋ ಬಳಸ್ತಂದ್ರೆ ನಿರ್ಬಂಧ ಹೇರುತ್ತಾ?
ಎಲ್ಲ ಕಡೆ ಒಂದೇ ಕಾನೂನಿರುತ್ತೆ. ಬಳಸಿರೋರ ಮೇಲೆ ಕಾನೂನು ಕ್ರಮ ಜರುಗಲಾಗುತ್ತೆ. ಆ್ಯಂಡ್ ಅದು ಅದಕ್ಕೆ ಮುಂಚೆನೇ ಸಹ ನಮಗೆ ಮಾಹಿತಿ ಬಂದ ತಕ್ಷಣ ಅವು ಗಾಡಿಗಳು, ಆ ಸಿಸ್ಟಮ್ಸ್ ಏನಿದಾವೆ ಅವು ನಾವು ಸೀಸ್ ಮಾಡಲಾಗುತ್ತೆ.